ಪಂಚಾಯತಿಗೆ ಪಂಚಾಯತಿಗೆ ಪಿಡಿಒಗೆ ಪಿಡಿಒಗೆ ಸದಸ್ಯರುಗಳಿಗೆ ಅಧ್ಯಕ್ಷರಿಗೆ ಪಂಚಾಯತ್.
ಎಸ್, ಹೀಗೆ ಹೋಲ್ಸೇಲ್ ಆಗಿ ಜನಪ್ರತಿನಿಧಿಗಳನ್ನ ಧಿಕ್ಕಾರ ಕೂಗ್ತಿರೋ ಜನ. ಸಮಸ್ಯೆಗಳಿಂದ ಸಾಕಾಗಿ ಹೋಗಿದೆ, ಬೇಕೇ ಬೇಕು ನ್ಯಾಯ ಬೇಕು ಅಂತ ಜನ ಗೋಳಾಡ್ತಿದ್ದಾರೆ. ಹೌದು, ಇದು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದ ಗೋಳು. ಸ್ವಚ್ಛತೆ ಇಲ್ಲದೆ ಎಲ್ಲೆಲ್ಲೂ ಕಸದ ರಾಶಿ ದಿನೇ ದಿನೇ ಹೆಚ್ಚಾಗ್ತಾ ಇದ್ದು ಇಡೀ ಊರಿಗೆ ಊರೇ ಗಬ್ಬೆದ್ದು ನಾರ್ತಾ ಇದೆ. ಹಿಂಗಾದ್ರೆ ಬಾಳೋದು ಹೆಂಗೆ ಅನ್ನೋದು ಈ ಗ್ರಾಮಸ್ಥರ ಪ್ರಶ್ನೆ. ಗ್ರಾಮದ ಬೇರೆಡೆಗಳಿಂದ ಕಸದ ತ್ಯಾಜ್ಯಗಳನ್ನು ತಂದು ನಮ್ಮೂರಿಗೆ ಡಂಪ್ ಮಾಡಲಾಗ್ತಿದೆ. ಇದರಿಂದ ನಾವು ಮೂಗು ಮುಚ್ಚಿಕೊಂಡು ಬದುಕು ಸಾಗಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಪರಿಸ್ಥಿತಿ ಇದೇ ರೀತಿ ಮುಂದುವರೆದ್ರೆ ಮುಂದೇನು ಅಂತ ಜನ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಈ ಗ್ರಾಮದ ಗೋಳಿನ ಕತೆ ಇನ್ನು ಏನೇನು, ಇಲ್ಲಿದೆ ಡೀಟೇಲ್ಸ್.
ಕಟ್ಟೆಮಳೆ ಗ್ರಾಮದ ಇಲ್ಲಿ ನಮ್ಮ ಗೋರಿಮಾಳ ಮಸಣ ಅಂತಂದೇನಿದೆ, ಅಲ್ಲಿ ಊರೊಳಗಿಂದ ಕಸ ಕಡ್ಡಿಲ್ಲ ತಂದು ಗ್ರಾಮ ಪಂಚಾಯತ್ ಗಮನಕ್ಕೆಲ್ಲ ಕೊಟ್ಟಿವಿ. ಅವ್ರು ಏನು ತಲೆ ಕೆಡಿಸ್ಕೊತಾ ಇಲ್ಲ. ಊರೊಳಗಿಂದ ಗಲೀಜೆಲ್ಲ ತಂದು ಇಲ್ಲಿ ಸುರಿತಾರೆ. ಕೋಳಿ ಕೋಳಿ ಕಸ, ಕೋಳಿ ಪುಕ್ಕ ಪ್ರತಿ ಒಂದು ವಸ್ತುಗಳನ್ನು ತಂದಿದ್ರೆ ಗಬ್ಬಾಡುತ್ತದೆ. ಇಲ್ಲಿ ಪ ದೇವಸ್ಥಾನ ಅದೇ ಶಿವಂದು, ಈಶ್ವರ ಪಾರ್ವತಿ ದೇವಸ್ಥಾನ ಅದೇ ಶಿವಂದು. ಐನೂರು ಪೂಜೆ ಮಾಡೋಕ್ಕೆ ಮೂಗು ಮುಚ್ಕೊಂಡು ಪೂಜೆ ಮಾಡ್ತಾರೆ. ಐದುವರೆಗೆ ರಾತ್ರಿಗೆ ಐದು ಗಂಟೆ ಐದುವರೆ ಬಂದು ಪ ಬರ್ತಾರೆ ಪಾಪ ಅವರು. ಗಮನ ಏನೇ ಮಾಡೋ ಸ್ಮೆಲ್ಲು ಸ್ಮೆಲ್ಲು ಅಂತ ಅವರು ಪಾಪ ಹಿಂತಿಗಿತವ್ರೆ. ಇಲ್ಲಿ ಗ್ರಾಮದವ್ರು ಪಂಚಾಯತಿಗೆ ಎಲ್ಲ ಗಮನಕ್ಕೆ ಹಾಕಿದ್ರು ಅವ್ರು ಏನು ತಲೆ ಕೆಡ್ಸ್ಕೊತಾ ಇಲ್ಲ. ಗ್ರಾಮದವರು ಪಂಚಾಯತಿಯವರು ತಲೆ ಕೆಡ್ಸ, ಪಿ ಡಿ ಒ ಅಂತೂ ತಲೆ ಕೆಡ್ಸ್ಕೊಳಕ್ಕಿಲ್ಲ. ಯಾವುದೇ ದುಡ್ಡು ಕಾಸು ಬಂದರು ಸವಲತ್ತನ್ನು ಅವರೇ ಮೀಕೊಂಡು ಒಂದು ಸವಲತ್ತು ಸೌಲಭ್ಯ ಏನು ಮಾಡೋದು, ಊರಿಗೆ ಒಳ್ಳೇದು ಮಾಡೋದಂತ ಯಾವುದು ಗಮನಕ್ಕೆ ಹಾಕತ್ತಾ ಇಲ್ಲ. ಅವರು ಬಂದು ತಿರುಗಿ ನೋಡಿ ತಿರುಗಿ ನೋಡ್ತಾ ಇಲ್ಲ. ಇಷ್ಟೆಲ್ಲ ನಡೀತಾರೆ ಗ್ರಾಮದಲ್ಲಿ, ಯಾರು ಕೇಳ್ತಾರೂ ಇಲ್ಲ. ನೋಡಿ ಏನು ಈ ಸವಲ ಕಸ ಕಡ್ಡಿ ಹಂಗದೆ ನೋಡಿ, ಗಲೀಜು ಮೂಗು ಮುಚ್ಕೊಂಡು ತಿರುಗಬೇಕು. ಒಂದು ಬಟ್ಟೆ ಬರೆಯೋಕೆ ಒಗೆಯೋಕೆ ಹೆಂಗಸರು ಮಕ್ಕಳು ಬರ್ತಾರೆ, ಎಲ್ಲ ಕೋಮ್ನವರು ಬರ್ತಾರೆ. ಎಲ್ಲ ಕೋಮ್ನವರು ಬಂದು ಮೂಗು ಮುಚ್ಕೊಂಡು ಹೋಗ್ತಾರೆ, ತೂ ತೂ ಅನ್ಕೊಂಡು ಬೈಕೊಂಡು ಹೋಗ್ತಾರೆ. ಅವ್ರಿಗೆ ಏನೇ ಗಮನ ಆದರೂ ಬೋದ್ರೂ ತಲೆ ಕೆಡ್ಸ್ಕೊಂಡು ಅವರು ತಿಕ್ಕ ಸೀಟ್ಕೊಂಡು ಅವರು ಕಾರ್ಯ ಮಾಡ್ಕೊಂಡು ಅವ್ರು ಬಂಗಾರ ಮಾಡಿಸ್ಕೊಂಡು ಹೋಯ್ತಾವ್ರೆ. ನೋಡಿ ಎಲ್ಲ ಹೆಂಗಸರು ಮಕ್ಕಳೆಲ್ಲ ಬರ್ತಾರೆ ಇಲ್ಲಿಗೆ ನೀರಿಗೆ ಬಟ್ಟೆ ಬರೆಯ ಸೆಣೆಯಕ್ಕೆ ಇದ ಪ್ರತಿಯೊಂದಕ್ಕೂ ಆ ಬ ಮೂಗು ಮುಚ್ಕೊಂಡು ತಿರುಗ್ತಾರೆ ಎಲ್ಲ ಕೋಮ್ ಜನನೂ. ಅವ್ರು ಗಮನಕ್ಕೆ ಹಾಕೋರು ತಲೆ ಕೆಡ್ಸ್ಕೊತ.
ಕಳೆದ ಬಾರಿ ನಾವು ಸುದ್ದಿ ಮಾಡಿದ್ವಿ, ಆಟೋ ಬತ್ತಲ್ಲ ಮನೆ ಒಳಗಂತ ಆರೋಪ ಮಾಡಿದ್ವಿ.
ಹಾಂ,
ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಆಟೋ ಹದಿನೈದು ಹೋದ್ರೆ ತಿರುಗೋ ಸರಿ ಬರ್ತದೆ, ಅವರು ಸರಿಯಾಗಿ ಬಿಲ್ ಕೊಟ್ಟರೆ.
ಮಹೇಶ, ಕಟ್ಟೆಮಳಲವಾಡಿ ಗ್ರಾಮ.
Hunsuru taluk, Mysuru district. ಇಲ್ಲಿ ಸಾರ್ವಜನಿಕ ತುಂಬ ತೊಂದರೆ ಆಗ್ತಾಯಿದೆ. ದಯವಿಟ್ಟು ಪಂಚಾಯತಿಯವ್ರಿಗೆ ಒಂದು ಇದು ಮಾಡಬೇಕು, ಮುಟ್ಟಬೇಕು. ಇಲ್ಲಿ ಒಂದು ಬಟ್ಟೆ ತೊಳೆಯೋಕ್ಕೆ ಒಂದು ಅನುಕೂಲ ಇಲ್ಲ, ಒಂದು ಬಟ್ಟೆ ತೊಳೆಯೋಕ್ಕೆ ಒಂದು ಅನುಕೂಲ ಇಲ್ಲ. ಅದನ್ನು ವ್ಯವಸ್ಥೆ ಮಾಡಿ ಫಸ್ಟು. ಇಲ್ಲೇ ಕ್ಲೀನ್ ಮಾಡಬೇಕು.
ದೇವಸ್ಥಾನ ಇದೆ.
ಇನ್ನು ದೇವಸ್ಥಾನ ಪಕ್ಕ ಪೂರ್ತಿ ಗಲೀಜು ಮಟ್ಟಿದು.
ಕೋಳಿ ಕೋಳಿ.
ದೇವಸ್ಥಾನ ಪೂಜೆಗೆ ಹೋಗ್ಬೇಕು ಅಂದ್ರೆ ಅಲ್ಲಿ ಒಂದು ಸ್ವಲ್ಪ ಕ್ಲೀನ್ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಅದೆಲ್ಲ ರೆಡಿ ಮಾಡಿ ಫಸ್ಟು.
ಮೂಗಿಟ್ಕೊಂಡು ಹೋಗಕ್ಕಾಗಲ್ಲ ಇಲ್ಲಿ.
ಇನ್ನು ಮತ್ತೆ ಇಲ್ಲಿ ಕೋಳಿ ಅಂಗಡಿಗಳ್ದು ಏನು ಅಂದರೆ ಸೇತುವೆ ತವೆ ಬಿಸಾಕ್ಬಿಡ್ತಾರೆ. ಇನ್ನು ಅಕ್ಕಪಕ್ಕದಲ್ಲಿ ಇಲ್ಲೇ ಬಿಸಾಕ್ಬಿಡ್ತಾರೆ.
ರಾತ್ರಿ ಹೊತ್ತು ನಾಯಿಗಳು
ಕೋಳಿ ಪುಕ್ಕ ಎಲ್ಲನವೇ ತಗೊಬಂದು ತಗೊಬಂದು ಕೋಳಿ ಅಂಗಡಿಗಳ್ದು ಅದನ್ನ ಡಿಬೇಟ್ ಮಾಡಿ ಫಸ್ಟು. ಎಲ್ಲರ ಹೊರಗಡೆ ಹಾಕ್ಯಾಕ ಹೇಳಿ.
ನಾಯಿಗಳು ಜಾಸ್ತಿ ನಾಯಿಗಳು ಜಾಸ್ತಿ ಆಗ್ಯಾವ ನಾವು.
ಸಿಕ್ಕಾಪಟ್ಟೆ ನಾಯಿಗಳು ತೊಂದರೆ ಆಗವೆ, ದನ ಕರ ಹಿಡ್ಕೋತಾವೆ, ಮಡ್ತಾವೆ, ಎಲ್ಲನವೇ ತಿಂದು ತಿಂದು ಹಾಳು ಮಾಡ್ತಾವೆ.
ಜನಗಳನ್ನೇ ತಿರ್ಗಾಡಕ್ ಬಿಡ್ತಾ ಇಲ್ಲ.
ಕೊನೆಗೆ ಮನ್ಸ್ಗಳ್ನೆ ಜನಗಳ್ನೇ ಅಟ್ಟಾಡ್ತಾ ಕೂಂತವೆ.
ನಿಮ್ಮ ಹೆಸರು ನಿಮ್ಮ ಹೆಸರಣ್ಣ?
ದಯವಿಟ್ಟು. ನನ್ನ ಹೆಸರು ಮಹೇಶ, ಕಟ್ಟೆಮಳಲವಾಡಿ.
ಯಾವೂರು? ಕಟ್ಟೆಮಳಲವಾಡಿ. ಪಂಚಾಯತಿಂದ ಏನೋ ಸವಲತ್ತು ಮಾಡ್ತಲ್ವಾ?
ಯಾವುದೋ ಸೌಲಭ್ಯ ಇಲ್ಲ ಇಲ್ಲಿ. ಇದು ಸ್ಮಶಾನ, ಸ್ಮಶಾನ ಅಲ್ವಾ, ಕ್ಲೀನಾಗಿರ್ಬೇಕು. ತಂದೆ ತಂದೆ ಹಾಕ್ತಾರೆ, ಮಾಡ್ತಾರೆ, ಅದೊಂಥರ ಇದಾಗಲಿ. ಈಗ ಇರೋದು ನಂದು ಏನು ಅಂದರೆ ಕೋರಿಕೆ, ಇಲ್ಲಿ ಮಸಾನಗಟ್ಟೆಲಿ ಯಾವುದೇ ವ್ಯವಸ್ಥೆ ಇಲ್ಲ. ಇಲ್ಲಿ ಏನಾರ ಯಾರಾದ್ರು ತೀರೋಯ್ತು ಮರ್ತು ಅಂದರೆ ಪ್ರತಿಯೊಬ್ಬರು ಬರ್ತಾರೆ, ಎಷ್ಟೋ ಜನ ಬರ್ತಾರೆ ಮರ್ತಾರೆ, ಕೂತ್ಕೊಳ್ಳೋಕೆ ಒಂದು ಜಾಗ ಇರಲ್ಲ. ಇನ್ನು ಕಸ ಕಡ್ಡಿಗಳ ಜೊತೆ ಮಾತಾಡೋಕ್ಕಾಗತ್ತ, ಕೂತ್ಕೊಳ್ಳೋಕ್ಕಾಗತ್ತ? ಅವೆಲ್ಲ ಕ್ಲೀನ್ ಮಾಡಿಸ್ಕೋಬೇಕು. ಅವೆಲ್ಲ ಕಾಮ್.
ನಾವು ಹುಣಸೂರು ತಾಲೂಕು ಕಟ್ಟೆಮಳಲವಾಡಿ, ನಾವು ಕಟ್ಟೆಮಳಲವಾಡಿ ಗ್ರಾಮದ ಮಗ ನಾನು ಒಬ್ಬ. ಕಟ್ಟೆಮಳಲವಾಡಿ ಗ್ರಾಮದಲ್ಲಿ ಪಂಚಾಯತ್ ತಂದೆ ಕಸ ಎಲ್ಲ ಊರು ಕಸ ಎಲ್ಲ ತಂದು ಸುರಿತಾವ್ರೆ. ಊರು ಕಸ ತಂದು ಅದು ಪಂಚಾಯತರೇ ಇದು ಅವ್ರಿಗೆ ಕೇಳಬೇಕು ಅಂತ ಅಂತಲ್ಲಿ ಅವರೇ ಬಂದು ತಂತಿದಿಲ್ಲ ಇದು ಸುರಿತಾರೆ, ರೋಡಿಗೆಲ್ಲ ಸುರಿತಾವ್ರೆ. ಈ ಕೋಳಿದು ಸ್ವತಃ ದನಗಳು, ಈ ನಾಯಿ ನರಿಗಳು ಎಲ್ಲ ಸ್ವತಃ ತಂದು ರೋಡ್ ರೋಡ್ಗೆ ಹಾಕ್ತಾರೆ. ಒಂದು ಒಳ ಕಡೆಗೆ ದೇವಸ್ಥಾನಕ್ಕೆ ಹೋಗಕ್ಕಂತ ಜಾಗನೇ ಇಲ್ಲ. ತಿರ್ಗಾಡಕ್ಕೆ ಹೋದ್ರೆ ಒಂದು ಒಂದು ವಾಮಿಟ್ ಬಂದಾಗತ್ತದೆ. ಈ ಥರ ಎಲ್ಲ ಮಾಡ್ತಾಯಿದ್ದ ಹೇಳೋ ಪಂಚಾಯತ್ರಿಗೆ ಹೇಳಿದ್ರೆ ಪಿ ಡಿ ಒ ಆಗಲಿ, ಅಧ್ಯಕ್ಷರುಗಳಾಗಲಿ, ಸದಸ್ಯರುಗಳಾಗಲಿ ಯಾರೇ ಇಲ್ಲಿ ಇಲ್ಲಿ ಬಂದು ಕೇಳೋಂತಾರೆ ಅವರೇ ಬಂದು ಸುರ್ಸಾರ ಹೊರತು ಅವ್ರ ತಂದು ಸುರ್ಸಾರ ಹೊರತು ಅವರು ಕ್ಲೀನ್ ಮಾಡಿ ಅಂತ ಯಾರಿಗೂ ಅವ್ರು ಹೇಳ್ತಾಯಿಲ್ಲ.
ನೀವು ಒಂಚೂರು ಹಂಗೆ ಮಾತಾಡ್ತಾ ಮಾತಾಡ್ತಾ.
ಯಾರು ಹೇಳಕ್ಕೆ ಹೋದವ್ರಿಗೆ ಅವ್ರ ಮೇಲೆ ಅವ್ರ ಮೇಲೆ ಬೀಳ್ತಾರೆ. ಅಲ್ಲೇ ರೋಡಂತೂ ಸುರಿತಾರೆ. ರೋಡಂತೂ ಸುರಿದಾಗ ಯಾರೋ ಅಲ್ಲೊಂದು ಫೋಟೋ ಹೊಡ್ಕೊಂಡು ಅಲ್ಲೊಂದು ಬಿಲ್ ತಗೊಂಡು ತಿರಿ ಇಲ್ಲಿ ತಂದು ಸುರಿತಾರೆ. ಇಲ್ಲಿ ಯಾರೋ ಬಂದು ಇಲ್ಲಿ ಬಂದು ಫೋಟೋ ಹೊಡ್ಕೊಂಡು ಇಲ್ಲಿ ಕೇಳಿದ್ರೆ ಇಲ್ಲಿ ತಗೋ ಇನ್ನೊಂದು ಜಾಗ ಗುಂಡಿ ತಗೋ ಸುರಿಯಕ್ಕೆ ಹೋಯ್ತಾರೆ. ಕೇಳೋ ಗಂಟೆ ಯಾರೋ ಮಾಡೋಕ್ಕಿಲ್ಲ. ಮಾಡಿದ್ರು ನಾವು ಕೇಳಿದ್ರು ಕೂಡ ಅವ್ರಿಗೆ ಅವ್ರ ಮೇಲೆ ಜಗಳಕ್ಕೆ ಹೋಯ್ತಾರೆ. ಈ ಥರ ಎಲ್ಲ ಮಾಡ್ತಾವ್ರೆ. ಇದನ್ನು ಹೇಳೋ ಕೇಳೋ ಅಂತ ಯಾರು ಉತ್ತರಲ್ಲ. ಪಿ ಡಿ ಒ ಕೂಡ ಹೇಳಿದ್ರೆ ಪಿ ಡಿ ಒ ಕೊಡೋದಕ್ಕೆ ತಲೆಗೆಡ್ಸತ್ತಲ್ಲ. ಈ ಥರ ನಾವು ಅದು ಊರಲ್ಲಿ ಈ ನಮ್ಮೂರಲ್ಲಿ ಈ ಥರ ಮಾಡ್ತಾರಲ್ಲ, ಬೇರೆ ಕಡೆ ಈ ಥರ ಮಾಡ್ತಾರೆ ನಮ್ಮಂತೂ ಗೊತ್ತಾಯ್ತಾ ಇಲ್ಲ. ಈ ಊರ್ಲಂತೂ ಅಷ್ಟು ಗಲೀಜು ಯಾವ ಊರ್ಲೂ ಮಾಡ್ತಾ ಇಲ್ಲ. ಆದರೆ ಮಾರ್ಕ್ಸ್ ಫ್ಯಾಕ್ಟ್ರಿ ಕೂಡ ತತ್ತಿ ತತ್ತಿ ತೆಂಗಿನ ಗರಿಗಳು, ಮೊಟ್ಟೆಗಳು ರೋಡ್ಗೆ ತಂದು ಸುರಿತಾರೆ. ಕೇಳೋಕೆ ಹೋದ್ರೆ ಅವ್ರು ಬಂದು ಬಾಯಿ ಬಂದು ಅವರೇ ಬೈ ಬರ್ತಾರೆ. ಇದನ್ನು ಕೇಳಂತಾರೆ ಯಾರು ಕೇಳಕ್ಕೆ ಹೋದ್ರೆ ಪಂಚಾಯತ್ ಯಾರಿಗೆ ಅಧ್ಯಕ್ಷರುಗಳು ಸಹ ದುಡ್ಡು ಕಾಸು ಕೊಟ್ರೆ ಅಷ್ಟಕ್ಕೆ ಸುಮ್ಕೋತಾರೆ ಅವರು.
ಈ ಥರ ಎಲ್ಲ ಮಾಡ್ತಾವ್ರೆ. ಇದ್ದಾವು ಯಾರನ್ನೂ ಇದು ಪಂಚರ್ ಕೇಳ್ದ ಇನ್ಯಾರನ್ನ ಕೇಳೋದ, ಕೇಳೋಕೆ ಮೇಲೆ ಜಗಳಕ್ಕೆ ಬರ್ತಾರೆ. ನಾವು ಇನ್ಯಾರು ಕೇಳೋದ, ನೀವೇ ನಮಗೆ ಈ ನ್ಯಾಯ ನಮಗೆ ದೊರಕಿಸ್ಕೊಡಿ.
ನಾನೇ ಮಾತಾಡ್ತೀನಿ.
ನಿಮಗೆ ಮಶಾಣ ಆ ಕಡೆ ಕ್ಲಿಯರ್ ಕ್ಲೀನ್ ಇದೆಯಲ್ಲ?
ಹಾಂ,
ಆ ಕಡೆ ಕ್ಲೀನ್ ಅದು ಈ ಕೈ ಈಗ ಆ ಕಡೆ ಎಷ್ಟು ಕ್ಲೀನ್ ಅದೇ ಥರ ಈ ಕಡೆ ಕ್ಲೀನ್ ಮಾಡ್ಕೊಡ್ಬೇಕು. ಈ ಕಡೆ ಸಾವು ಪಾವು ಜನಕ್ಕೆ ಬಂದವ್ರಿಗೆ ಒಂದು ನೀರು ಕಡೆಗೆ ನೀರು ತಗೊಳಕ್ಕಂತೂ ಹೋಗಂತೂ ಆಯ್ತಾ ಇಲ್ಲ. ಸ್ಮೆಲ್ಗಾಗಿ ಜನ ಬಂದೇನೋ ಸುಮ್ಮನೆ ಬಂದು ಮನೆ ಸಹ ಬಂದ್ರೆ ವಾಮಿಟ್ ಮಾಡ್ಕೊಂಡು ಹೊಂಟಾಗವ್ರೆ. ಈ ತ ಈ ಥರ ಎಲ್ಲ ಆಯ್ತಾ ಇದೆ. ಇದನ್ನು ಅದೇ ಥರ.